ನೀವೇನಾದರೂ ಸೆಕೆಂಡ್ ಹ್ಯಾಂಡಲ್ ಮೊಬೈಲ್ನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಹಾಗೇನಾದರೂ ನೀವು ಅಂದ್ಕೊಂಡಿದ್ರೆ 2-3 ವಿಷಯಗಳನ್ನು ನೀವು ಗಮನದಲ್ಲಿಟ್ಟುಕೊಂಡು ಸೆಕೆಂಡ್ ಹ್ಯಾಂಡ್ ಮೊಬೈಲ್ನ ಪರ್ಚೇಸ್ ಮಾಡಲೇಬೇಕು. ಇಲ್ಲ ಅಂತಂದರೆ ನೀವು ತುಂಬ ಸಮಸ್ಯೆಯಲ್ಲಿ ಸಿಗಾಕೊಳ್ತೀರಾ. ಆ 2-3 ವಿಷಯಗಳು ಯಾವುದಪ್ಪ ಅಂತಂದರೆ, ಮೊದಲನೆಯದು, ನೀವು ಖರೀದಿಸುತ್ತಿರುವ ಸೆಕೆಂಡ್ ಹ್ಯಾಂಡ್ ಮೊಬೈಲು ಒರಿಜಿನಲ್ಲ ಅಥವಾ ಸೇಮ್ ಕಾಪಿ ಡೂಪ್ಲಿಕೇಟ್ ಅಂತ ಸಿಂಪಲ್ಲಾಗಿ ನೀವು ಚೆಕ್ ಅನ್ನೋದನ್ನ ಮಾಡ್ಕೋಬೇಕು. ಹಾಗೂ ಇನ್ನು ಎರಡನೇದು ಯಾವುದಪ್ಪ ಅಂತ ಅಂದರೆ, ಆ ಮೊಬೈಲ್ನ ಸಾಫ್ಟ್ವೇರ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ನೀವು ಸಿಂಪಲ್ಲಾಗಿ ಚೆಕ್ ಅನ್ನೋದನ್ನ ಮಾಡ್ಕೊಳ್ಬೇಕು. ಫೈನಲಾಗಿ ಇನ್ನು ಮೂರನೇ ವಿಷಯ ಯಾವುದಪ್ಪ ಅಂತಂದರೆ, ಆ ಮೊಬೈಲು ಕಳ್ತನ ಮಾಡಿದ ಮೊಬೈಲ ಅಥವಾ ಒರಿಜಿನಲ್ ಆದ ಮೊಬೈಲ್ ಅಂತ ನೀವು ಚೆಕ್ ಮಾಡ್ಕೊಳ್ಳೇಬೇಕು. ಇಲ್ಲ ಅಂತಂದರೆ ಪೊಲೀಸ್ನವರು ಇಮಿಡಿಯೇಟ್ಲಿ ನೀವು ಹೊಸ ಮೊಬೈಲ್ ಪರ್ಚೇಸ್ ಮಾಡಿಕೊಂಡು ಸಿಮ್ ಹಾಕಿದ ತಕ್ಷಣ ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ. ಈಗ ಯಾವ ಯಾವ ವಿಷಯ ನಾವು ಚೆಕ್ ಮಾಡ್ಕೊಳ್ಬೇಕು ಅಂತ ಗೊತ್ತಾಯಿತು, ಆದರೆ ಅದನ್ನು ಹೇಗೆ ಚೆಕ್ ಮಾಡೋದು ಅಂತ ನಿಮಗೆ ಗೊತ್ತಿಲ್ಲ. ಅದು ನನಗೂ ಗೊತ್ತು. ನಿಮಗೇನಾದರೂ ಇವುಗಳನ್ನು ಯಾವ ರೀತಿ ನೀವು ಆ ಸೆಕೆಂಡ್ ಹ್ಯಾಂಡ್ ಮೊಬೈಲ್ನಲ್ಲಿ ಚೆಕ್ ಮಾಡೋದು ಅಂತ ಗೊತ್ತಿಲ್ಲ ಅಂತಂದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಅದರ ಫುಲ್ಲು ಮಾಹಿತಿಯನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ತುಂಬ ಈಸಿಯಾಗಿ ಹೇಳ್ಕೊಡ್ತೇನೆ. ಅದಕ್ಕಿಂತಲೂ ಮುಂಚೆ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಅನ್ನೋದನ್ನ ನೀಡಿ. ಹಾಯ್ ಹಲೋ ಗಾಯ್ಸ್, ನಮಸ್ತೆ, ನಾನು ನಿಮ್ಮ ಟೆಕ್ ಬ್ರೋ. ಇನ್ನು ಮೊದಲೇ ವಿಷಯ ಯಾವುದಪ್ಪ ಅಂತಂದರೆ, ಆ ಫೋನು ಒರಿಜಿನಲ್ ಅಥವಾ ಡೂಪ್ಲಿಕೇಟ್ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತಂದರೆ, ಸಿಂಪಲ್ಲಾಗಿ ನೀವು ಸೆಕೆಂಡ್ ಹ್ಯಾಂಡಲ್ ಮೊಬೈಲ್ ಇರುತ್ತಲ್ಲ, ಅದನ್ನು ಈಸ್ಕೊಂಡು ನೀವು ಡಯಲ್ ಪ್ಯಾಡ್ಗೆ ಬಂದು ಸಿಂಪಲ್ಲಾಗಿ ನಾನು ಹೇಳೋ ಅಂಥ ನಂಬರ್ಗಳನ್ನ ಅಲ್ಲಿ ಹಾಕಿ *#06#, ಇನ್ನೊಂದು ಹೇಳ್ತೀನಿ *#06#. ಈ ಒಂದು ನಂಬರ್ನ ನೀವು ಡಯಲ್ ಪ್ಯಾಡ್ನಲ್ಲಿ ಹಾಕಿದ ತಕ್ಷಣ ಅದೇನಾದರೂ ಒರಿಜಿನಲ್ ಮೊಬೈಲ್ ಆಗಿದ್ದರೆ ಇಮಿಡಿಯೇಟ್ಲಿ ಆ ಫೋನಿನ IMEI ನಂಬರ್ಗಳು ನಿಮಗೆ ಆ ಸ್ಕ್ರೀನ್ನ ಮೇಲೆ ಬಂದ್ಬಿಡುತ್ತವೆ. ಅದೇ ಡೂಪ್ಲಿಕೇಟ್ ಮೊಬೈಲ್ ಏನಾದರೂ ಆಗಿದ್ದರೆ ಅದು IMEI number ಅನ್ನೋದು ನಿಮಗೆ ಶೋನೇ ಮಾಡೋಲ್ಲ. ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಎರಡನೇ ವಿಷಯ ಯಾವುದಪ್ಪ ಅಂತ ಅಂದರೆ, ಆ ಒಂದು ಮೊಬೈಲ್ನ ಡಿಸ್ಪ್ಲೇ ಒರಿಜಿನಲ್ಲ ಅಥವಾ ಡೂಪ್ಲಿಕೇಟ್ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ ನೀವು. ಅದು ಯಾವ ರೀತಿ ಅಂತಪ್ಪ ಚೆಕ್ ಮಾಡೋದು ಅಂತಾರೆ, ಸಿಂಪಲ್ಲಾಗಿ ಆ ಫೋನನ್ನು ನೀವು ಈಸ್ಕೊಂಡು ನೀವು ಸೂಕ್ಷ್ಮವಾಗಿ ಆ ಡಿಸ್ಪ್ಲೇ ಹಾಕಿರೋ ಜಾಗವನ್ನು ಗಮನಿಸಿ. ಆ ಡಿಸ್ಪ್ಲೇ ಸೈಡ್ನಲ್ಲಿ ಯಾವುದೇ ರೀತಿಯ ಗಮ್ಮು ಕೂಡ ಏನು ಕಾಣಿಸ್ಲಿಲ್ಲ ಅಂತಂದರೆ ಅದು ಒರಿಜಿನಲ್ ಡಿಸ್ಪ್ಲೇ. ಅಥವಾ ಕೆಲವೊಂದು ಬಾರಿ ಏನಾಗ್ಬಿಡುತ್ತೆ ಅಂತ ಗ್ಯಾಪ್ ಗ್ಯಾಪ್ ಇರುತ್ತೆ ಡಿಸ್ಪ್ಲೇಗಳಲ್ಲಿ, ನೀವು ನೋಡಿರ್ಬೋದು, ಒಂಥರ ಸೈಡಲ್ಲೆಲ್ಲ ಒಂಥರ ಏನೋ ಗಲೀಜಾಗಿರೋ ಥರ, ಏನೋ ಗಮ್ ಬಿಟ್ಕೊಂಡಿರೋ ಥರ ಕಾಣಿಸುತ್ತೆ. ಅದು ಡೂಪ್ಲಿಕೇಟ್ ಡಿಸ್ಪ್ಲೇ. ಇದನ್ನು ನೀವು ನೆನ್ಪಿಟ್ಕೊಂಡು ಸಿಂಪಲ್ಲಾಗಿ ಚೆಕ್ ಮಾಡ್ಕೊಳ್ಳಿ. ಇನ್ನು ಮೂರನೇ ವಿಷಯ ಏನಪ್ಪ ಅಂತಂದರೆ, ಆ ಮೊಬೈಲು ಕಳ್ತನದ ಮೊಬೈಲ ಅಥವಾ ಅವರದ್ದೇ ಆ ಮೊಬೈಲ ಅಂತ ನಿಮಗೆ ಕನ್ಫರ್ಮೇಷನ್ ತೊಗೊಳ್ಬೇಕಾಗಿರೋದು. ಇದೇ ವೆರಿ ವೆರಿ ಇಂಪಾರ್ಟೆಂಟ್. ಇದೇ ನಿಮಗೆ ತುಂಬ ತಲೆನೋವು. ಇತ್ತೀಚೆಗೆ ನಗರಗಳಲ್ಲಿ ಮೊಬೈಲ್ ಕಳ್ಳತನ ತುಂಬ ಜಾಸ್ತಿ ಆಗ್ತಾಯಿದೆ ನೋಡಿ. ಆ ಥರ ಕದ್ದಿದ್ದ ಮೊಬೈಲ್ ಏನಾದರೂ ಇನ್ ಕೇಸ್ ಏನೋ ಅವರು ನಿಮಗೆ ಏನೋ ಮೋಸ ಮಾಡಿ ಅವ್ರೇನೋ ನಿಮ್ಗೆ ಮಾರ್ಬಿಟ್ರೆ ಪೊಲೀಸ್ನವರು ಮೊದಲು ಇಟ್ಕೊಳ್ಳೋದೇ ನಿಮ್ಮನ್ನು. ನೀವು ಆ ಮೊಬೈಲ್ನ ಪರ್ಚೇಸ್ ಮಾಡಿಕೊಂಡು ಸಿಮ್ ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ಪೊಲೀಸ್ನವ್ರಿಗೆ ಆ ಮೊಬೈಲ್ ನಂಬರು ಟ್ರೇಸ್ ಆಗುತ್ತೆ. ಇದರಿಂದ ನೀವು ಪೊಲೀಸ್ನ ಬಲೆಗೆ ಸಿಕ್ಕಿ ಬೀಳ್ತೀರಾ. ಆಗ ನೀವು ಪೊಲೀಸ್ನವ್ರಿಗೆ ಏನೋ ಹೇಳಿದ್ರು ಕೇಳಲ್ಲ, ಇಮಿಡಿಯೇಟ್ಲಿ ನಿಮ್ಮನ್ನು ಅರೆಸ್ಟ್ ಅನ್ನೋದನ್ನ ಮಾಡ್ತಾರೆ.
ಅದಕ್ಕೋಸ್ಕರನೇ ನೀವು ಏನಪ್ಪ ಮಾಡಬೇಕು ಅಂತಂದರೆ, ಅದಕ್ಕಾಗಿ ನೀವು ಸೆಕೆಂಡ್ ಹ್ಯಾಂಡಲ್ ಮೊಬೈಲ್ನ ಖರೀದಿ ಮಾಡಬೇಕಾದ್ರೆ ಅದು ಕಳ್ತನದ ಮೊಬೈಲ ಇಲ್ಲ ಅವರದೇ ಮೊಬೈಲ್ ಅಂತ ಸಿಂಪಲ್ಲಾಗಿ ನೀವು ಚೆಕ್ ಮಾಡ್ಕೊಳ್ಳೇಬೇಕು. ಅದು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತಂದರೆ, ಸಿಂಪಲ್ಲಾಗಿ ನಿಮ್ಮ ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಕೊಂಡು ನೀವು ಸರ್ಚ್ ಬಾರ್ಗೆ ಬಂದು IMEI info ಅಂತ ಸಿಂಪಲ್ಲಾಗಿ ಸರ್ಚ್ ಅನ್ನೋದನ್ನ ಮಾಡಿ. ಸರ್ಚ್ ಮಾಡಿದ್ರೆ ನಿಮಗೆ ಇಲ್ಲಿ ಹಲವಾರು ವೆಬ್ಸೈಟ್ಗಳು ಬರುತ್ತವೆ. ಇದರಲ್ಲಿ ನೀವು IMEI Pro ಅಂತ ಒಂದು ವೆಬ್ಸೈಟ್ ಇರುತ್ತೆ, ಅದರ ಮೇಲೆ ನೀವು ಟ್ಯಾಪನ್ನು ಮಾಡ್ಕೊಳ್ಳಿ. ಟ್ಯಾಪ್ ಮಾಡಿಕೊಂಡು ಹಾಗೆ ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದರೆ ಒಂದು ಖಾಲಿ ಬಾಕ್ಸ್ ಕಾಣುತ್ತೆ. ಅದರಲ್ಲಿ ನೀವು ನಿಮ್ಮ ಆ ಫೋನಿನ IMEI ನಂಬರ್ನ ಹಾಕಬೇಕು. ಅಂದರೆ ನೀವು ಯಾವ ಸೆಕೆಂಡ್ ಹ್ಯಾಂಡಲ್ ಮೊಬೈಲ್ನ ಪರ್ಚೇಸ್ ಮಾಡ್ತಿದ್ದೀರೋ ಆ ಫೋನ್ನ IMEI number ಹಾಕಬೇಕು. ಈ ಒಂದು IMEI number ನೀವು ಸೆಟ್ಟಿಂಗ್ಸ್ಗೆ ಹೋದರೆ ಅಲ್ಲೂ ಕೂಡ ಸಿಗುತ್ತೆ, ಅಥವಾ ಡಯಲ್ ಪ್ಯಾಡ್ಗೆ ಹೋಗಿ *806# ಅಂತ ಹೊಡೆದ್ರೆ ಅಲ್ಲಿ ಕೂಡ ನಿಮಗೆ IMEI number ಸಿಗುತ್ತೆ. ಮೊದಲನೇ IMEI ನಂಬರ್ನ ಸಿಂಪಲ್ಲಾಗಿ ನೀವು ಕಾಪಿ ಮಾಡಿಕೊಂಡು ಜಸ್ಟ್ ಈ ಒಂದು ವೆಬ್ಸೈಟ್ನಲ್ಲಿ ಬಂದು ಪೇಸ್ಟ್ ಮಾಡಿ ಸರ್ಚ್ ಅನ್ನೋದನ್ನ ಕೊಡಿ. ಹಾಗೂ ಅದರ ಕೆಳಗಡೆ "I am not a robot" ಅಂತ ಇದೆಯಲ್ಲ, ಆ ಬಾಕ್ಸನ್ನು ನೀವು ಕ್ಲಿಕ್ ಮಾಡಿ ಇನ್ನೊಂದ್ಸಲ ನೀವು ಮತ್ತೆ ಸರ್ಚ್ ಅನ್ನೋದನ್ನ ಕೊಡಿ. ಸರ್ಚ್ ಅನ್ನೋದನ್ನ ಕೊಟ್ಟ ನಂತರ ಇಮಿಡಿಯೇಟ್ಲಿ ಒಂದು 2 ಸೆಕೆಂಡ್ಸು ವೆಯ್ಟ್ ಮಾಡಿ, ಅದು ಪ್ರೋಸೆಸ್ ಮಾಡುತ್ತೆ. ಪ್ರೋಸೆಸ್ ಆದ ನಂತರ ಇಮಿಡಿಯೇಟ್ಲಿ ಅದು ನಿಮಗೆ ಫುಲ್ಲು ಮಾಹಿತಿಯನ್ನು ಕೊಟ್ಬಿಡುತ್ತೆ. ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ನಿಮ್ಮ ಫೋನಿನ IMEI number ಹಾಗೂ ಆ ಫೋನು ಯಾವ ಬ್ರ್ಯಾಂಡ್ದು ಹಾಗೂ ಆ ಫೋನಿನ ಮಾಡೆಲ್ ಯಾವುದು, ಇನ್ನು ಹಲವಾರು ವಿಷಯಗಳನ್ನು ಈ ಒಂದು ವೆಬ್ಸೈಟ್ ನಿಮಗೆ ಕ್ಲಿಯರ್ ಕಟ್ಟಾಗಿ ತಿಳಿಸುತ್ತೆ. ಹಾಗೂ ಮೇನ್ ಏನಪ್ಪ ನಿಮಗೆ ಬೇಕಾಗಿರೋದಂತೆ ಕೆಳಗಡೆ ನೀವು ಗಮನಿಸ್ಬೋದು, ಬ್ಲ್ಯಾಕ್ ಲಿಸ್ಟ್ ಸ್ಟೇಟಸ್ ಅಂತ ಇದೆಯಲ್ಲ, ಅದ್ರ ಪಕ್ಕ ನನ್ನ ಈ ಒಂದು ಮೊಬೈಲ್ ನಂಬರಿ ಅನ್ನೋನ್ ಅಂತ ಇದೆ. ಅಂದರೆ ಈ ಒಂದು ಮೊಬೈಲು ಯಾವುದೇ ಕಳ್ತನ ಆಗಿಲ್ಲ, ಇದು ನನ್ನದೇ ಮೊಬೈಲು ಅಂತ ಅದು ಅನ್ನೋನ್ ಆಗಿದೆ. ಅದೇ ಇನ್ ಕೇಸ್ ಏನೋ ಅದು ಕಳ್ತನದ ಮೊಬೈಲ್ ಆಗಿ ಪೊಲೀಸ್ ಸ್ಟೇಷನಲ್ಲಿ ಏನಾದರೂ ಆ ಮೊಬೈಲ್ನ ಮೇಲೆ ಕಂಪ್ಲೇಂಟ್ ಇದ್ದರೆ, ಇಲ್ಲಿ ಬ್ಲ್ಯಾಕ್ ಲಿಸ್ಟ್ ಸ್ಟೇಟಸ್ ಅಂತ ಇದೆಯಲ್ಲ, ಇದರಲ್ಲಿ ಬಂದ್ಬಿಟ್ಟು ಇಲ್ಲಿ ಅನ್ನೋನ್ ಇದೆಯಲ್ಲ, ಈ ಒಂದು ಜಾಗದಲ್ಲಿ ಬ್ಲ್ಯಾಕ್ಡ್ ಅಂತ ಬರುತ್ತೆ ನೋಡಿ. ಇದೇ ವೆರಿ ವೆರಿ ಇಂಪಾರ್ಟೆಂಟು. ಈ ರೀತಿಯಾಗಿ ನೀವು ಈ ಮೂರು ಟ್ರಿಕ್ಸನ್ನು ಫಾಲೋ ಮಾಡಿಕೊಂಡು ಸೆಕೆಂಡ್ಸ್ ಮೊಬೈಲ್ನ ಆರಾಮಾಗಿ ಪರ್ಚೇಸ್ ಅನ್ನೋದನ್ನ ಮಾಡ್ಬೋದು. ನೋಡೋದ್ರಲ್ಲಿ ವೀಕ್ಷಕರೇ, ಇದಾಗಿತ್ತು ಇವತ್ತು ನೋಡಿ. ಇದೇ ಥರ ಹೆಚ್ಚಿನ ಟೆಕ್ನಾಲಜಿ ವಿಡಿಯೋಗಳು ಬೇಕು ಅಂತಂದರೆ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.